ಕ್ರಿಕೆಟ್ ಆಡಲು ಹೋಗಿದ್ದ ಯುವಕ ಅನುಮಾನಾಸ್ಪದವಾಗಿ ಸಾವನ್ನಪ್ಪಿರುವ ಘಟನೆ ಇದೀಗ ಮೈಸೂರಿನಲ್ಲಿ ಬೆಳಕಿಗೆ ಬಂದಿದೆ. ಇತ್ತೀಚೆಗಷ್ಟೇ ಮೈಸೂರಿನಲ್ಲಿ ನೇರಳೆ ಪ್ರೀಮಿಯರ್ ಲೀಗ್ 2 ಆಯೋಜನೆ ಮಾಡಿದ್ರು. ಈ ವೇಳೆ ಸೋಲುವ ಹಂತದಲ್ಲಿದ್ದ ತಂಡವನ್ನ ಯುವಕನೊಬ್ಬ ಸಿಕ್ಸ್ ಬಾರಿಸುವ ಮೂಲಕ ಗೆಲ್ಲಿಸಿಕೊಟ್ಟಿದ್ದಾನೆ. ಆದರೆ ಕ್ರಿಕೆಟ್ ಪಂದ್ಯ ಗೆಲ್ಲಿಸಿದ್ದಕ್ಕೆ ವ್ಯಕ್ತಿಯನ್ನ ಕೊಲೆ ಮಾಡಿರಬಹುದು ಎಂದು ಕುಟುಂಬಸ್ಥರು ಅನುಮಾನ ಪಟ್ಟಿದ್ದಾರೆ. ಸದ್ಯ ಯುವಕನ ಸಾವಿನ ಸುತ್ತ ಹಲವು ಅನುಮಾನಗಳು ಹುಟ್ಟುಕೊಂಡಿವೆ. ಮೈಸೂರಿನ ಹೆಚ್ಡಿಕೋಟೆ ತಾಲೂಕಿನ ವಟಕುಟಿ ಗ್ರಾಮದ ದಿವ್ಯಾಕುಮಾರ್ ಎಂಬ ಯುವಕ ಇತ್ತೀಚೆಗಷ್ಟೇ ಫೆಬ್ರವರಿ 24ರಂದು ಬೀಚನಹಳ್ಳಿಯಲ್ಲಿ ನಡೆದ ಕ್ರಿಕೆಟ್ ಮ್ಯಾಚ್ ಒಂದರಲ್ಲಿ ಸಿಕ್ಸ್ ಹೊಡೆಯುವ ಮೂಲಕ ಸೋಲುವ ಹಂತದಲ್ಲಿದ್ದ ತಂಡವೊಂದನ್ನ ಫೈನಲ್ನಲ್ಲಿ ವಿನ್ ಮಾಡಿಸಿದ್ದಾನೆ. ಗೆಲುವಿನ ಖುಷಿಯಲ್ಲಿ ತಂಡ ಪಾರ್ಟಿಯನ್ನು ಮಾಡಿತ್ತು. ಆದರೆ ಪಾರ್ಟಿ ಮುಗಿಸಿ ಹೊರಟ ದಿವ್ಯಕುಮಾರ್ ನಡು ರಸ್ತೆಯಲ್ಲಿ ಬಿದ್ದಿದ್ದಾನೆ. ಇದನ್ನು ನೋಡಿದ ಕುಟುಂಬಸ್ಥರು ತಕ್ಷಣ ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಆದರೆ ನಂತರ ಬೈಕ್ ಚೆಕ್ ಮಾಡಿದಾಗ ಏನೂ ಆಗಿರಲಿಲ್ಲ. ಇದರಿಂದ ದಿವ್ಯಕುಮಾರ್ನನ್ನು ಯಾರೋ ಕೊಲೆ ಮಾಡಲು ಯತ್ನಿಸಿದ್ದಾರೆ ಎಂದು ಕುಟುಂಬಸ್ಥರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಜಿಲ್ಲಾಸ್ಪತ್ರೆಯಲ್ಲಿ 9 ದಿನಗಳಿಂದ ದಿವ್ಯಕುಮಾರ್ ಮಾರ್ಚ್ 14ರಂದು ಸಾವನ್ನಪ್ಪಿದ್ದಾರೆ ಎನ್ನಲಾಗಿದೆ. ಈತ ದಿವ್ಯಕುಮಾರ್ ಆಸ್ಪತ್ರೆಗೆ ದಾಖಲಾಗುತ್ತಿದ್ದಂತೆಯೇ ಈ ಘಟನೆ ಹಿಂದೆ ಏನೋ ನಡೆದಿದೆ ಎಂಬ ಅನುಮಾನಗಳನ್ನ ಕುಟುಂಬಸ್ಥರು ವ್ಯಕ್ತಪಡಿಸಿದ್ದಾರೆ ಎನ್ನಲಾಗಿದೆ. ಅಲ್ಲದೆ ಶುಕ್ರವಾರ ದಿವ್ಯಕುಮಾರ್ ಸಾವನ್ನಪ್ಪಿದ್ದು ಇಡೀ ಕುಟುಂಬಸ್ಥರು ಕ್ರಿಕೆಟ್ ವಿಚಾರಕ್ಕೆ ಕೊಲೆ ಮಾಡಿರಬಹುದು ಎಂದು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ಕ್ರಿಕೆಟ್ ಆಯೋಜಕರು ನಮ್ಮ ಕೈಗೆ ಸಿಕ್ಕಿಲ್ಲ ಎಂದು ಆರೋಪ ಮಾಡಿದ್ದಾರೆ. ಪೊಲೀಸರು ಸರಿಯಾಗಿ ತನಿಖೆ ಮಾಡಬೇಕು ಎಂದು ಒತ್ತಾಯ ಮಾಡುತ್ತಿರುವ ಕುಟುಂಬಸ್ಥರು ದಿವ್ಯಕುಮಾರ್ಗೆ ಮದುವೆಯಾಗಿ 2 ಚಿಕ್ಕ ಮಕ್ಕಳು ಇದ್ದಾರೆ. ಸಾವಿಗೆ ನ್ಯಾಯ ಬೇಕು ಎಂದು ಕುಟುಂಬಸ್ಥರು ಆಗ್ರಹಿಸಿದ್ದಾರೆ.
ಒಂದು ಸೋಲೋ ಮ್ಯಾಚು ಇವನು 4 ಬಾಲಿಗೆ 20 ರನ್ ಹೊಡೆದು ಮ್ಯಾಚ್ ವಿನ್ ಮಾಡಿರ್ತಾನೆ. ಮ್ಯಾಚ್ ವಿನ್ ಮಾಡಿದ ಸಂದರ್ಭದಲ್ಲಿ ಅವನು ರಿಟರ್ನ್ ಅಲ್ಲಿಂದ ಮ್ಯಾಚ್ ಮುಗಿಸ್ಕೊಂಡು ಎಲ್ಲ ಐಬಿಗೆ ಹೋಗ್ತಾರೆ. ಅವರ ತಂದೆಗೆ 8 ಗಂಟೆಗೆ ಏನೋ ಫೋನ್ ಮಾಡಿ ಬರ್ತೀನಿ ಒಂದು ಅರ್ಧ ಗಂಟೆ ಎಲ್ಲರೂ ಇಲ್ಲಿ ಐಬಿಲಿ ಏನೋ ಪಾರ್ಟಿ ಮಾಡ್ತಾ ಇದೀವಿ ಅಂತ ಅವರು ಐಬಿಲಿ ಅವ್ರ ಅಪ್ಪನಿಗೆ ವಿಚಾರ ಮೂಡಿಸ್ತಾನೆ. ಫಸ್ಟು ಬಿದ್ದಿದೆ ಅಂತ ನಾವು ಅನ್ಕೊಂಡು ಅವ್ರನ್ನ ಬಾಡಿ ತಗೊಂಡೋಗಿ ಎಲ್ಲ ಹಾಸ್ಪಿಟ್ಲಿಗೆ ಸೇರಿಸಿ ಪ್ರಥಮ ಚಿಕಿತ್ಸೆ ಮಾಡಿ ಹೋಗಂಟು ನಾವು ಯಾರೂ ಸ್ಪಾಟ್ಗೆ ಹೋಗಿ ನೋಡಿಲ್ಲ. ನಂತರ ನಾವು ಅಲ್ಲಿ ಸ್ಪಾಟ್ಗೆ ಹೋಗಿ ನೋಡಿದಾಗ ನಮಗೆ ಆ ಜಾಗದಲ್ಲಿ ಅವನ್ನ ಹೊಡೆದಾಕಿದ್ದಾರೆ ಅಂದ್ಬಿಟ್ಟು ನಮಗೆ ಅನುಮಾನ ಇದೆ ಸರ್.
ಆ ಟೈಮಲ್ಲಿ ನನ್ನ ಕರೆ ಬಂದಾಗ ಸಡನ್ ಆಗಿ ಹಿಂಗೆ ಆಗ್ಬಿಟ್ಟದೆ, ದಿವ್ಯಕುಮಾರ್ ಅನ್ನೋ ಒಂದು ಯಾರೋ ಎಲ್ಲ ಬಿದ್ದೋಗೋನಂತೆ ಬೈಕಲ್ಲೆಲ್ಲ ಆಕ್ಸಿಡೆಂಟ್ ಆಗಿದೆ ಅಂತ ಮಾಹಿತಿ ಬಂತು. ಸಡನ್ ಆಗಿ ನಾವು ಸಾರ್ವಜನಿಕ ನಮ್ಮ ಜನರಲ್ ಹಾಸ್ಪಿಟ್ಲು HD ಕೋಟೆ ಜನರಲ್ ಹಾಸ್ಪಿಟ್ಲಿಗೆ ನಾವು ಹೋದಾಗ ಅವನು ಪಾಪ ಸಾವು ಬದುಕಿನ ಮಧ್ಯೆ ಹೋರಾಟ ಮಾಡ್ತಾ ಇರ್ತಾನೆ.
ಬನ್ನಿ ಮಾತಾಡಿದೆ ನಾನು.
ನಮ್ಗೆ ಆಕ್ಸಿಡೆಂಟ್ ಅಂತ ಮೊದಲನೇ ದಿನ ಅಂತ ಅನ್ಕೊಂಡಿದ್ದು ನಾವು. ಸಡನ್ ಆಗಿ ಎರಡನೇ ದಿನ ನಾವು ಆ ಸ್ಪಾಟ್ಗೆ ಹೋಗಿ ನಾವು ಮಾಜೂರ್ ಮಾಡಿದಾಗ ಅದು ಅನುಮಾನಾಸ್ಪದ ಸಾವು, ನಮ್ಗೆ ಆಕ್ಸಿಡೆಂಟ್ ಅಂತಾನೆ ಅನಿಸ್ತಾ ಇಲ್ಲ. ಅದಕ್ಕೆ ನಾವು ಪೊಲೀಸ್ ತನಿಖೆಗೆ ನಾವು ಕಂಪ್ಲೇಂಟ್ ಮಾಡಿ ಪೊಲೀಸ್ಗೆ ಕೊಟ್ಟಿದ್ದು.